ನಾಳೆಯಿಂದ K S R T C ನೌಕರರು ಮುಷ್ಕರ ಇಟ್ಕೊಂಡಿದ್ದಾರೆ ಸರ್.
ನಮ್ಮ ಎಮ್ ಡಿ ಅವ್ರಿಗೆ ಹೇಳಿದ್ದೀನಿ, ಅವ್ರ ಜೊತೆ ಮಾತಾಡೋಕ್ಕೆ ಹೇಳಿದ್ದೀನಿ,
ಅಂದರೆ ಮನವೊಲಿಸೋ ಪ್ರಯತ್ನ ಆಗತ್ತಾ ಅಥವಾ ಹೇಗೆ ಸರ್?
ಹೇಳಿ ಹೇಳ್ತೀನಿ.
ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಮಳೆ ಮಾಡ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ ಸರ್.
ಇಲ್ಲಿ ನಮ್ಮ ಎಮ್ ಡಿ ಅಕ್ರಮ್ ಅವರು ಇದ್ದಾರಲ್ಲ, ಅವರು ಅವ್ರ ಜೊತೆ ಯೂನಿಯನ್ದವ್ರ ಜೊತೆ ಮಾತಾಡೋಕ್ಕೆ ಹೇಳಿದ್ದೀನಿ.
ನೋ ಸ್ಯಾಲ್ರಿ ನೋ ವರ್ಕ್ ಅನ್ನೋ
ಸಾರ್ವಜನಿಕರು ತೊಂದರೆ ಆಗದಂಗೆ ಪರ್ಯಾಯ ಕ್ರಮ ಏನಾರ ತಗೊಳ್ತೀರಾ ಹೇಗೆ ಸರ್?
ಇನ್ನು ಆ ಥರದ್ದೇನು ಆಗಲ್ಲ ಅಂದ್ಕೊಂಡಿದ್ದೀನಿ.
ಅಂದರೆ ಪ್ರತಿಭಟನೆ ನಡೆಯೋದಿಲ್ಲ ಸರ್.
ಪ್ರತಿಭಟನೆ ಅಂದರೆ ಅವರು ಬಸ್ ನಿಲ್ಲಿಸ್ತೀವಿ ಅಂತ ಹೇಳ್ತಿಲ್ಲ, ಸರ್ಕಾರದ ಗಮನ ಸೆಳೆಯೋದಕ್ಕೆ ಒಂದು ಬೆಂಗಳೂರು ಚಲೋ ಅಂತ ಮಾಡ್ತಾ ಇದ್ದಾರೆ.
ಬಟ್ ಸಾರ್ವಜನಿಕ ಕೂಡ ತೊಂದರೆ ಆಗುತ್ತೆ
ಸರ್, ಈಗ ಬಸ್ ಬಸ್ನಲ್ಲಿ ಸರ್ ಸಾಗ ಲಗೇಜ್ನ ಸಾಗಣೆ ಮಾಡಲಿಕ್ಕೆ ದರವನ್ನು ಹೆಚ್ಚಿಸಿದ್ದಾರೆ ಅಂತ ಹೇಳಿ ಒಂದು ಬಿಜೆಪಿ ಒಂದು ಟ್ವೀಟ್ ಕೂಡ ಮಾಡಿದೆ ಸರ್.
ಅಲ್ಲಿ ಯಾವತ್ತು ಈಗ ಒಂದು ನಿಮಿಷ ಇರಿ, ಬಿ ಜೆ ಪಿಯವರಿಗೆ ಮಾನ ಮರ್ಯಾದೆ ಇಲ್ಲ. ಇಪ್ಪತ್ತೊಂದರಲ್ಲಿ ಅವರು ಲಗೇಜ್ ಬೆಲೆ ಜಾಸ್ತಿ ಮಾಡಿರಲಿಲ್ವಾ? ಇಪ್ಪತ್ತೊಂದರಲ್ಲಿ ಇದೇ ಲಗ್ಗೇಜ್ಗೆ ಬಿ ಜೆ ಪಿಯವರು ಅವ್ರದ್ದೇ ಸರ್ಕಾರ ಇದ್ದಾಗ, ಅವ್ರದ್ದೇ ಮಂತ್ರಿಗಳೇ ಇದ್ದಾಗ ಲಗೇಜ್ ಬೆಲೆ ಜಾಸ್ತಿ ಮಾಡಿರಲಿಲ್ವಾ? ಯಾವತ್ತು ಟಿಕೆಟ್ ದರ ಜಾಸ್ತಿ ಆಗುತ್ತೆ, ಲಗೇಜ್ ಆಟೋಮೆಟಿಕ್ ಆಗುತ್ತೆ. ಇದು ಸ್ವಲ್ಪ ತಡ ಆಯ್ತು ಅಷ್ಟೇ. ಬಿ ಜೆ ಪಿಯವ್ರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಅದಕ್ಕೆ ಹೇಳೋದು ನಾನು. ಹಿಂದೆ ಅವರು ಅವ್ರ ಕಾಲದಲ್ಲಿ ಮಾಡಿರಲ್ವಂತ ಅವರು ಸುಮ್ಮನೆ ಟ್ವೀಟ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾರೆ. ಅವರು ಸ್ವಲ್ಪ ಚರಿತ್ರೆ ನೋಡಲಿ. ಟಿಕೆಟ್ ದರ ಏರಿಸೋದಕ್ಕೂ ವಿರೋಧ ಮಾಡಿದ್ರು. ಅಶೋಕ್ ಅವರು ನಲವತ್ತೇಳು ಪರ್ಸೆಂಟ್ ಟಿಕೆಟ್ ದರ ಏರಿಕೆ ಮಾಡಿದರು. ವಿಧಾನಸಭೆಯಲ್ಲಿ ಅಂಕಿಅಂಶದ ಮುಖಾಂತರ ಮುಖ್ಯಮಂತ್ರಿಗಳು ಅಶೋಕ್ ಅವರು ಉತ್ತರ ಕೊಟ್ಟರು. ಎಷ್ಟು? ನಲವತ್ತೇಳು ಪರ್ಸೆಂಟ್ ಜಾಸ್ತಿ ಮಾಡಿದರು ಅಶೋಕ್ ಅವರು ಐದು ವರ್ಷ ಮಿನಿಸ್ಟರ್ ಆಗಿದ್ದಾಗ. ಮೊನ್ನೆ ಇಪ್ಪತ್ತೊಂದರಲ್ಲಿ ಟಿಕೆಟ್ ದರ ಏರಿಕೆ ಮಾಡಿ, ಟಿಕೆಟ್ ದರದ ಜೊತೆಗೆ ಲಗೇಜು ಜಾಸ್ತಿ ಮಾಡಿದರು ಬಿ ಜೆ ಪಿಯವರು. ಅವರೇನು ಮಾಡಿರಲಿಲ್ವಾ?
ಅಂದರೆ ಸರ್,
ಅದು ಮೂವತ್ತು ಕೆ ಜಿವರೆಗೂ ಫ್ರೀ, ಮೂವತ್ತು ಕೆ ಜಿ ಮೇಲಿದ್ದರೆ ದರ ಅಷ್ಟೆ.
ಅದೇ ಒಂದು ಕೈಲಿ ಕೊಟ್ಟು ಒಂದು ಕೈಲಿ ಕಿತ್ಕೊಳ್ತಾರೆ ಅಂತೇಳಿ ಸರ್.
ಅಯ್ಯೋ, ಇನ್ನೇನು ಬಿ ಜೆ ಪಿಯವ್ರೇನು ಕೈಯಿಂದ ಕೊಡ್ತಾರಾ? ನಾವು ಏನು ಕೈಯಿಂದ ಕೊಡ್ತೀವ? ಜನರ ಹತ್ರ ತಗೋಬೇಕು, ಸಾಹುಕಾರ ಹತ್ರ ತಗೋಬೇಕು, ಬಡವ್ರಿಗೆ ಕೊಡಬೇಕು.
ಸರ್. ಈಗಳ ಮಧ್ಯೆ ಸರ್, ಸಚಿವರುಗಳು, ಶಾಸಕರು, ಎಮ್ ಎಲ್ ಸಿಗಳು ಎಲ್ಲ ಫಾರಿನ್.